Back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಸಂಡೇ, ಸೊ ಬಟ್ಟೆ ಎಲ್ಲ ಒಗಿಬೇಕು, ಬಟ್ಟೆ ಎಲ್ಲ ನೆನೆ ಹಾಕಿದ್ದೀನಿ. ಸಾರಿ, ನಾನು ನೆನೆ ಹಾಕಬೇಕು. ಹಾಗೆ ಪಾತ್ರೆಗಳು ಕೂಡ ಇಟ್ಟಿದ್ದೀನಿ, ಪಾತ್ರೆ ಎಲ್ಲ ಸ್ವಲ್ಪ ತೊಳಿಬೇಕು. ಸೊ ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಹುಡುಗರು ಇವತ್ತು ರಜೆ ಇರೋದ್ರಿಂದ ಮಕ್ಕಳುಗಳೆಲ್ಲ ಕುಣಿತಾ ಇದ್ದಾವೆ ಕೂಗಾಡ್ಕೊಂಡು. ನನ್ನ ಮಗ ಏನೋ ಗಾಳಿಪಟ ಮಾಡ್ತೀನಿ ಅಂತಿದ್ದಾನೆ, ಬನ್ನಿ ನೋಡೋಣ ಏನು ಮಾಡ್ತಾನೆ.
ನನ್ನ ಮಗ ಏನು ಮಾಡ್ತಿದ್ದ ನೋಡೋಣ, ತೋರ್ಸೋಣ ಅಂತ ನೀವು ಹೊರಗೆ ಬಂದರೆ ಮೊಬೈಲ್ ಹಿಡ್ಕೊಂಡು ಅಲ್ಲಿದ್ದಿದ್ದು ಹುಡುಗರೆಲ್ಲ ಆಂಟಿ ವೀಡಿಯೋ ಮಾಡ್ತೈತೆ ಅಂದ್ಬಿಟ್ಟು ಎಲ್ಲ ಬಂದು ಹಿಂದೆ ನಿಂತ್ಕೊಂಬಿಟ್ರು. ಸುಮ್ಮನೆ ಹಿಡ್ಕೊಂಡವ್ರೆ ಅಂತ ಅಂದ್ಕೊಂಡಿದ್ರು ಅವರು. ಆಮೇಲೆ ಬಂದು ಹಿಂದೆ ನಿಂತ್ಕೊಂಡು ನೋಡಿ, ಏ ಇಲ್ಲ ಕಣೋ ವೀಡಿಯೋ ಆಗ್ತಿದೆ ಅನ್ಕೊಂಡು ಮತ್ತೆ ಎಲ್ಲ ಓಡೋದ್ರು. ಅದ್ರಲ್ಲಿ ಕೆಲ ಅವ್ನು ನೋಡ್ರಿ, ಅವನು ಪಿ ಪೋಸ್ ಬೇರೆ ಕೊಡ್ತಾ ಇದ್ದಾನೆ. ಆಮೇಲೆ ಆ ಕಡೆಯಿಂದ ಮತ್ತೆ ತಿರ್ಗಾ ನಡ್ಕೊಂಬಂದು ಎಲ್ಲರದು ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ ಅಂತ ತಲೆ ಇದು ಮಾಡಿ ತಲೆ ತಿಂತಾಯಿದ್ದ. ಹೌದು, ಸುಮಾರು ಮಾತಾಡಿದ್ದಾನೆ ಅವನಂತೂ.
ಆ ಫ್ರೆಂಡ್, ಅದು ಇದ್ರು ಲಾರಿ, ಅದು ಲಾರಿ ಅದು.
ಹೆಂಗೆ ಕುಣಿತಿದ್ದಾವೆ, ಹೆಂಗೆ ಕೂಗಾಡ್ತಿದ್ದಾವೆ
ಅದು ಆಯ್ತಪ್ಪ ಸ್ವಾಮಿ ಬಸ್ ಅದು. ಅವನ ಹೆಸರು ಅಕಲಕ, ಅವನ ಹೆಸರು ಪಕ್ಕ ಪಕ್ಕ.
ಫ್ರೆಂಡ್ಸ್. ನನ್ನ ಚಾನಲ್ನ ಇವರೇ ಕ ಇವರೇ ಕಂಟಿನ್ಯೂ ಮಾಡ್ತಾರೆ ಅನ್ಸುತ್ತೆ ನೋಡಿ.
ಅಲ್ಲಿ ಕುಣಿತಾ ಇದ್ರು ಅವರಿಬ್ಬರು. ಅವ್ರ ಅಮ್ಮ ಕರೆದ್ರು ಅಂತೇಳಿ ಅವನು ಓಡೋದ, ಇವನು ಹಿಂದೆನೇ ಹೋಯ್ತಾ ಇದ್ದ. ಈಗ ನೋಡಿ ಇನ್ನೊಬ್ಬ ಪಿಂಕ್ ಕಲರ್ ಡ್ರೆಸ್ ಅವನು ನನಗೆ ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ ಫ್ರೆಂಡ್ಸ್.
ಅವರಮ್ಮ ಅವನು ಅಕ್ಕಲಕ್ಕ ಅವ್ರಮ್ಮ ಸೀದಾಪುರಕ್ಕೆ ಹೋಯ್ತವ್ರೆ.
ಎಲ್ಲ
ಈಗ ಬಾಯ್ ಬಾಯ್ ಮಾಡ್ತಾವ್ರಲ್ಲಿ, ಬಾಯ್ ಮಾಡ್ರಿ. ಟಾಟಾ, ಗುಡ್ ನೈಟ್ ಗಯಾ. ಆಂಟಿ ಏರ್ಪ್ಲೇನ್ ತೋರ್ಸ್ರಿ.
ನೋಡಿ, ನಜ್ಜಿ ಅವನು ಸುಮ್ಮನಿರ, ಮಾತಾಡಕ್ ಬಿಡು.
ಆಂಟಿ ಅಲ್ಲಿ ಏರ್ಪ್ಲೇನ್, ಆಂಟಿ ಅಲ್ಲಿ ಏರ್ಪ್ಲೇನ್ ತೋರ್ಸ್ರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಗಾಳಿಪಟ ಮಾಡ್ತೀನಿ ಅಂತ ಇಲ್ಲೆಲ್ಲ ಅಂಡ್ಬಿಟ್ಟು ಹೋಗಿದ್ದಾನೆ ನನ್ನ ಮಗ.
ಅಲ್ಲಿ ಏರೋಪ್ಲೇನ್ ನೋಡ್ರಿ
ಕಾಣಿಸಲ್ಲ ಕಾಣಿಸಲ್ಲ ಕಣ, ಈ ತೆಂಗಿನ ಗರಿ ಎಲ್ಲ ತೆಂಗಿನ ಗರಿ ಎಲ್ಲ ಅಡ್ಡ ಆಯ್ತಲ್ಲ.
ಅಲ್ಲಿ. ಆಂಟಿ ಝೂಮ್ ಮಾಡಿ, ಝೂಮ್ ಝೂಮ್. ಹಾ, ಅಲ್ಲ ಅಲ್ಲಿ ಕದ್ಮೇಲೆ ಕಾಣಿಸುತ್ತೆ.
ಓಕೆ ಫ್ರೆಂಡ್ಸ್, ನೋಡಿ ಅವನು ನನ್ನ ಮಗ ಯಶು, ಇವನು ತೇಜಸ್ ಅಂತೆ. ಗಾಳಿಪಟ ರೆಡಿ ಮಾಡಿದ್ರು. ಆಗಲೇ ಸಖತ್ ತರಲೆ ಹುಡುಗರುಗಳಿದ್ದು ನಮ್ಮ ಏರಿಯಾ ಹುಡುಗರುಗಳು. ನೀಟಾಗಿ ವಿಡಿಯೋ ಮಾಡಲಿಕ್ಕೂ ಬಿಡಲಿಲ್ಲ. ಸೊ ಹಂಗಾಗಿ ಈಗ ವಿಡಿಯೋ ನೋಡಿ ಗಾಳಿಪಟ ಆರಿಸ್ತಾನೆ ನೋಡಿ. ಮೋರಿಗೆ ಹೋದದ್ ಕಣೋ, ದಾರ ಉದ್ದ ಬಿಟ್ಟು ಮೇಲಲ್ವೇನ ಆರ್ಸೋದು ಗಾಳಿಪಟನ? ಹಿಡ್ಕೊಂಡು ಓಡಾಡ್ತೀಯಾ, ಓಡಾಯ್ತೀಯಾ? ಇವನ್ ಹಿಂದೆ ಯಶು ಅನ್ಕೊಂಡು ಹೋಯ್ತಾವನೆ, ಅವನು ಹೋಯ್ತಾವನೆ ಸುಮ್ಮನೆ.
ಏ ಮಗ, ಏ ಯಶೋ, ನಿಂತಿದ್ದ ಹತ್ರನೇ ತಾನೇ ಹಿಂಗೆ ಆರಿಸ್ಬೇಕು. ಓಡೈತಿಯ ಇಟ್ಕೊಂಡು ಮೇಲೆ ತಾನೇ ಆರಿಸ್ಬೇಕು.
ಆಚೆ ಬೇಗ ಗಾಳಿ ಬರ್ತಿದೆ ಆಸು.
ದಾರ ಉದ್ದ ಬಿಡು, ದಾರ ಉದ್ದ ಬಿಟ್ಟು ಮೇಲೆ ತಾನೇ ಬಿಡೋದು. ನೋಡಿ ಅಲ್ಲಿ ಅವನ ಹಿಂದೆ ಒಂದು ಪೇಪರ್ ಬಿದ್ದಿದೆ ನೋಡಿ, ಅದು ಗಾಳಿಪಟನೇ, ಅದು ಕ್ಯಾಲೆಂಡ್ರಲ್ಲಿ ಮಾಡಿದ್ದ. ಅದ್ರಲ್ಲಿ ಯಾಕೋ ಸರಿ ಹೋಗ್ಲಿಲ್ಲಂತೆ, ಅದು ಬಿಸಾಕಿದ್ರು. ಈಗ ನ್ಯೂಸ್ ಪೇಪರಲ್ಲಿ ಮಾಡಿಬಿಟ್ಟು ಆಟ ಆಡ್ತಾವ್ರು ಅವರು. ಏ ಯಾಕೆ ಏನಾಯ್ತು ಈಗ?
ಅಯ್ಯೋ ಅಲ್ಲಿ
ಹ್ಞೂ ಈಗ ಬಿಡೋದಾ?
ಯಾಕೆ ಹೇಳ್ತಿದ್ಯೋ? ಆ ಕಡೆಗೆ ಬಾ.
ನಮ್ಮ ನನ್ನ ಮಗ ಸ್ವಲ್ಪ ಶಾರ್ಟ್ ಟೆಂಪರು, ರೈಸ್ ಆಗ್ಬಿಡ್ತಾನೆ ಅಲ್ಲಲ್ಲೇ.
ಓಡು ಓಡು
ಹಾಂ ಹೋಯ್ತು ಗಾಳಿಪಟ, ತೂರಾಡ್ಕೊಂಡು ಹೋಯ್ತಾ ಇದೆ ಗಾಳಿಪಟ. ಅಂಜಲಿ ಬೀಳಿಸ್ಬಿಟ್ಟಿರ ಕಣ, ಅಂಜಲಿ ಪಾಪ ತೂರಾಡ್ಕೊಂಡ್ ಬರ್ತಾವಳೆ. ಅದು ಚೆನ್ನಾಗಿಲ್ವಂತದು, ಅಚ್ಚ ನಹಿ ಏನ? ಹಾಂ ಅಚ್ಚ ನಹಿ, ಅದಕ್ಕೆ ಬಿಸಾಕವ್ರೆ.
ಓಡು ಓಡು ಓಡು.
ಏ ಮಂಗ, ಓಡೋದಲ್ಲ ಕಣ, ನಿಂತಿತ್ತವ, ಆರಿಸ್ಬೇಕದ್ನ, ಆರಿಸ್ಬೇಕು, ಅದೇ ಗಾಳಿಪಟ.
ಗಾಳಿ ಬರ್ತಿಲ್ಲ.
ಏನೇ ಅಂಜಲಿ, ಏನು ಅಂತ ಇದೆಯಾ? ಈಗ ಅಂಜಲಿ ಬೇಡ ಅಂತ ಬಿಸಾಕಿರೋ ಗಾಳಿಪಟನ ಅಂಜಲಿ ಆರಿಸ್ತಾಳಂತೆ ನೋಡಿ ಗೈಸ್. ಆರಿಸು ಅಂಜಲಿ, ಇಲ್ಲ ಹಂಗೆ ಎತ್ತಿಟ್ಕ, ನಿನ್ನ ಪಾಪಗಾಯ್ತದೆ. ನಿಮ್ ತುಮಾರ ಬೇಟಕ ಬೇಟಿಕ. ಯಾರ ತಲೆ ಕೂದ್ಲಿಗೆ ಪಾತ್ರೆ ಅಂತ ಬಂದರು. ಪಾತ್ರೆ ಎಲ್ಲ ಬಿದ್ದಿದೆ ಗೈಸ್. ನೀರೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲ ಅಂಗಡಿ ಬಕೆಟ್ಗಳು. ಸೊ ಇವನೇ ತಂದು ನೀರನ್ನ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಟ್ಟೆ ಎಲ್ಲ ಉಣಿ ಹಾಕಿ ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತೊಳೆದ್ರೆ ನನ್ನ ಕೆಲಸ ಆಗುತ್ತೆ. ಸಂಡೇ ಅಂದರೆ ಸ್ವಲ್ಪ ಲೇಜಿನೆಸ್ಸೇ ನಾನು. ಸೊ ಹಂಗಾಗಿ ಇವತ್ತು ಕೆಲಸಗಳೇನೂ ಆಗಿಲ್ಲ. ಕೆಲಸ ಮಾ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತಿಂಡಿ ಕೆಲಸ ಆಯಿತು, ರೈಸ್ ಬಾತ್ ಮಾಡಿದ್ದೆ. ಸೊ ತಿಂಡಿ ಕೆಲಸ ಮುಗಿಸ್ದೆ.
ಇನ್ನು ಅಡುಗೆ ಇನ್ನೇನು ಸಾಂಬಾರಿದೆ, ಸೊ ಸಂಜೆ ನೋಡ್ಕೋಬೇಕು. ಸಂಜೆ ಏನಾರು ಏನು ಮಾಡು ಅಂದರೆ ಮಾಡಬೇಕಷ್ಟೇ. ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ನೋಡೋಣ, ಅದು ಮಾಡಬೇಕು. ಬಾ ಸಂಡೇ ಅಂದರೆ ಫುಲ್ಲು ಖಾಲಿ ಗೈಸ್. ನಮ್ಮ ಕಡೆ ಅಂತೂ ಜನಗಳೇ ಓಡಾಡಲ್ಲ. ಮೊದಲೆಲ್ಲ ಆ ಕಡೆ ಸೈಡು ಲಾರಿ ಹೋಗ್ತಿದ್ದೆಲ್ಲ, ಆ ಸೈಡು ಸಂತೆ ನಡೀತಿದೆಯೇನೋ ಅನ್ನೋಷ್ಟು ಜನ ಇರೋರು. ಈಗಂತೂ ಜನನೇ ಇಲ್ಲ, ಫುಲ್ ಕಮ್ಮಿ. ಈ ರೋಡೆಲ್ಲ ಹಿಂಗೆ ಅಧ್ವಾನ ಆಗಿರೋದ್ರಿಂದ. ಸ್ವಲ್ಪ ನನ್ನ ಹಸ್ಬೆಂಡ್ ಸಾಮಾನು ಬೇರೆ ತಂದಿಟ್ಟಿದ್ದಾರೆ ಅಂಗಡಿಗೆ. ಸೊ ಬಿಸ್ಕೆಟ್ಸು, ಇನ್ನು ಕೆಲವೊಂದು ಕರ್ಪೂರ, ಮ್ಯಾಚ್ ಬಾಕ್ಸು ಆ ಥರದವೆಲ್ಲ ಇದ್ದಾವೆ. ಸೊ ಅದನ್ನು ಕೂಡ ಎಲ್ಲ ಜೋಡಿಸ್ಬೇಕು. ಸೊ ಇನ್ನೂ ಕೆಲಸ ಆಗಿಲ್ಲ, ಮಾಡೋಣ ಅಂಥೇಳಿ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಶುರು ಮಾಡಬೇಕೀಗ. ಫಿಶ್ಶಿಗಳಿಗೆಲ್ಲ ಫುಡ್ ಹಾಕಿದ್ದೀನಿ. ಸೊ ಅವರು ತಿಂದ್ಬಿಟ್ಟು ಆಟ ಆಡ್ತಾಯಿದ್ದಾರೆ ನೀರೊಳಗೆ. ಕೆ ಇದು ನಾನು ಮಂತ್ರಾಲಯ ಹೋದಾಗ ತೊಗೊಂಬಂದಿದ್ದು ಬುದ್ಧ, ತುಂಬ ಇಷ್ಟ ಆಯಿತು. ರಾತ್ರಿ ಹೊತ್ತು ಒಂಥರ ರೇಡಿಯಂಟ್ ಥರ ಚೆನ್ನಾಗಿ ಶೈ ಬೆಳಕು ಕೊಡ್ತಾ ಇರುತ್ತೆ ಫ್ರೆಂಡ್ಸ್. ಇದು ಲೈಟ್ ಆಫ್ ಮಾಡಿದಾಗ ಪೂರ್ತಿ ಕತ್ತಲೆ ಇದ್ದಾಗ ಇದೊಂದು ಇದ್ರದ್ದೇ ರೇಡಿಯಂಟ್ ಬರ್ತಾ ಇರುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಕೃಷ್ಣ ಸುಂದರಿ ಹೂವು ಕುಯ್ ಕೊಡ್ತಾ ಇದ್ದಾಳೆ. ಇವಳ ಹೆಸರು ಸನ್ ತನುಶ್ರೀ ಅಂತ. ನಾವು ಪ್ರೀತಿಯಿಂದ ನಾನು ನಮ್ಮ ಮನೆಯವರು ಕೃಷ್ಣ ಸುಂದರಿ ಅಂತ ಕರಿತೀವಿ ಇವಳನ್ನ. ಇಲ್ಲೇ ನಮ್ಮ ಪಕ್ಕದ ರೋಡಲ್ಲೇ ಇರೋದು. ಅದಕ್ಕೆ ಅಲ್ವ ಹೇಳೋದು ಒಂದು ಹೆಣ್ಮಕ್ಳು ಇರಬೇಕು ಅಂತ. ನನ್ನ ಮಗ ನೋಡ್ರಿ ಸೈಕಲ್ ತಗೊಂಡು ಆಲೆ ಒಂಟ. ಹೆಣ್ಮಕ್ಳಿದ್ರೆ ನೋಡಿ ಹಿಂಗೆ ತಾಯ್ದಿರಿಗೆ ಹೆಲ್ಪ್ ಮಾಡಿಕೊಡ್ತಾರೆ. ಹೇಳ್ತಾರಲ್ಲ ಹಂಗೆ, ಅಲ್ಲಿದ್ದವರಿಗೆ ಕಡಲೆ ಇರಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿರಲ್ಲ ಅಂತ. ಹಂಗೆ ನೋಡಿ ಎಷ್ಟು ಚೆನ್ನಾಗಿ ಹೂವು ಕುಯ್ತಾ ಇದ್ದಾಳೆ ಅವಳಿನ್ನು. ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಫ್ರೆಂಡ್ಸ್ ಇವಳು. ಇಲ್ಲ ನನ್ನ ಮಗ ಹೋಗೋ ಸ್ಕೂಲ್ಗೆ ಹೋಗೋದು ಇವಳು. ನೆನ್ನೆ ಅಪ್ಲೋಡ್ ಮಾಡಿದ್ನಲ್ಲ, ಇವತ್ತು ಅಪ್ಲೋಡ್ ಮಾಡಿದ್ನಲ್ಲ ಆ್ಯಕ್ಚುಲಿ ಆ ವಿಡಿಯೋದಲ್ಲಿ ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ. ನಮ್ಮ ಏರಿಯಾ ಹುಡುಗಿರು ಅಂತ ಆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದರಲ್ಲಿ ಇವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಓಕೆ, ಹಾಗೆ ನಂದು ಕೂಡ ಬಟ್ಟೆ ಎಲ್ಲ ಒಗ್ದಿದ್ದಾಗಿದೆ. ಅಲ್ಲಿ ಈರುಳ್ಳಿ ಈರುಳ್ಳಿ ಅಂತ ಕೂಗ್ತಾ ಇದ್ದಾರೆ, ಡಿಸ್ಟರ್ಬೆನ್ಸ್ ಆಗ್ತಿದೆ, ಬೇಜಾರಾಗಬೇಡಿ. ಹ್ಞೂ ಬಟ್ಟೆ ಎಲ್ಲ ಒಗ್ದಾಯಿತು. ಸೊ ಈಗ ಒಣಗಾಕಬೇಕು. ನೀರಿರಲಿಲ್ಲ, ಸೊ ಒಂದು ಎರಡು ಮೂರು ಬಕೆಟಲ್ಲೆಲ್ಲ ತುಂಬಿಸಿ ಇಟ್ಕೊಂಡಿದ್ದೆ. ಸೊ ಬಟ್ಟೆ ಒಗೆಯೋಕ್ಕೆಲ್ಲ ಸಾಕಾಯಿತು. ಅಲ್ಲೊಂದು ಬಕೆಟಲ್ಲಿ ಹಾಗೆ ಇದೆ ನೋಡಿ ನೀರು, ಇನ್ನೊಂದು ಸ್ವಲ್ಪ ಇದೆ ಅದರಲ್ಲೂ. ಓಕೆ, ನಾನು ಬಟ್ಟೆ ಎಲ್ಲ ಒಣಗಾಕಿದ್ಮೇಲೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒರವಾಕಿದ್ದಾಯಿತು ಅಂದರೆ ಸೊ ಒಗೆದು ಒಣಗಾಕಿದ್ದೀನಿ. ಹೂವನ್ನು ಬಿಡಿಸ್ಕೊಂಡೆ, ಕಾಣಿಸ್ತಿದ್ಯಾ?
ನೋಡಿ, ನಾನು ನೀನು ನಿಮ್ಮಮ್ಮ ವೀಡಿಯೋ ನೋಡ್ಬಿಟ್ಟು ಏನಾರು ಅಲ್ಲೋ ಅವ್ರ ಮನೆಗೆ ಹೋಗಿದ್ದೆ ಹೂವು ಬಿಡ್ಸೋಕ್ಕೆ ಅಂತ ಬೈದರೆ ಏನೇ ಮಾಡ್ತೀಯ ಅಂದೆ. ಅದಕ್ಕೆ ಹೆದ್ರ್ಕೊಂಡು ಹೊಂಟೋದ್ಲು ಅವಳು ಪಾಪ. ನೋಡಿ ಇಷ್ಟು ಬಿಡಿಸ್ಕೊಟ್ಬಿಟ್ಟು ಹೋದ್ಲು, ಇಷ್ಟು ಬಿಡಿಸ್ಕೊಟ್ಬಿಟ್ಟು ಹೋದ್ಲು. ಇನ್ನು ಉಳ್ದಿದ್ದನ್ನು ನಾನು ಬಿಡಿಸಿದ್ದೀನಿ ನೋಡಿರಿ. ಹಿಂಗೆ ನಾನು ಹೂ ಕುಯ್ಯೋದು ಹಿಂಗೆ ನೈಟಿಗೆ ಒಂದು ಪಿನ್ ಹಾಕಿ ಒಂದು ಕವರ್ ಹಾಕ್ಬಿಟ್ಟು ಎರಡು ಕೈಲಿ ಹೂವು ಬಿಡಿಸ್ಕೊಂಬಿಡ್ತೀನಿ. ಓಕೆ,
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀರಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮಮ್ಮ ಅಕ್ಕಿ ನೆನೆಸಿತ್ತು, ಅದನ್ನು ಅಜ್ಜ ಮಿಕ್ಸಿಗೆ ಹಾಕ್ತಾಯಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಆನ್ ಮಾಡ್ಬಿಟ್ಟು ಮಾತಾಡ್ತಿದ್ದೀಯಾ? ಹಂಗೆ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್.
ಮುಂದಕ್ಕೆ ನಿಂತ್ಕೊಳ್ಳ. ಓಕೆ ಫ್ರೆಂಡ್ಸ್, ನನ್ನ ಮಗ ಹೇಳಿದ್ನಲ್ಲ, ಸೊ ಹಂಗೇನೆ ಬೆಳಗ್ಗೆ ತಿಂಡಿಗೆ ಅಂತೇಳಿ ಅಕ್ಕಿ ನೆನೆ ಹಾಕಿದ್ದೆ. ಸೊ ದೋಸೆ ಮಾಡೋಣ ಅಂತ, ಸೊ ಹಂಗಾಗಿ ರುಬ್ಬೋಣ ಅಂತ ಬಂದಿದ್ದೀನಿ. ದಿನ ತಿಂಡಿ, ಪ್ರತಿ ದಿನವೂ ತಿಂಡಿ ತಿಂಡಿ ತಲೆನೇ ಕೆಟ್ಟೋಗುತ್ತೆ ಫ್ರೆಂಡ್ಸ್. ಏನು ತಿಂಡಿ ಮಾಡೋದು ಅನ್ನೋಂಗಾಗುತ್ತೆ. ವಾರ ಪೂರ್ತಿ ರೈಸ್ ಐಟಮು ಮಾಡೋಕ್ಕಾಗಲ್ಲ, ಯಾಕೆಂದರೆ ವಾರ ಪೂರ್ತಿ ರೈಸ್ ಐಟಮ್ ಆದರೆ ನನಗೆ ಬೋರ್ ಆಗುತ್ತೆ. ಸೊ ಹಂಗಾಗಿ ದಿನ ಒಂದೊಂದು ಏನಾದ್ರು ವೆರೈಟಿ ಮಾಡ್ತಾನೆ ಇರಬೇಕು. ನನ್ನ ಮಗಂಗೆ ಸ್ಕೂಲ್ ಬಾಕ್ಸಿಗೆಲ್ಲ ಕಟ್ಟಬೇಕಲ್ಲ. ಸೊ ಓಕೆ ಫ್ರೆಂಡ್ಸ್, ಆಗಲೇ ಒಂದು ನ್ಯೂ ಇಯರ್ ಟೈಮಲ್ಲೇ ಮಾಡೋಣ ಅಂದ್ಕೊಂಡೆ. ಸೊ ಟೈಮ್ ಆಗಲಿಲ್ಲ, ಹಂಗಾಗಿ ಇವತ್ತು ಯಾಕೋ ತಿನ್ನಲೇಬೇಕು ಅನ್ನಿಸ್ತು. ಸೊ ಹಂಗಾಗಿ ಪಾಯಸ ಮಾಡ್ತಾಯಿದ್ದೀನಿ, ಹಾಲು ಖೀರು. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ತೋರಿಸ್ಕೊಡ್ತೀನಿ ನೋಡಿ. ಇದು ಆ್ಯಕ್ಚುಲಿ ಇಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದು ಶಾವಿಗೆ ಮೊದಲೇ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಲಿಕ್ಕೆ ಹಾಕಿದ್ದೆ ತುಪ್ಪದಲ್ಲಿ. ಸೊ ಅದು ಹುರಿದಿದ್ದಾಗಿತ್ತು. ಸೊ ಅದ್ರ ಜೊತೆಗೇ ಸ್ವಲ್ಪ ಶಾವಿಗೆ ಹಾಕಿ ಹುರ್ಕೊತಾ ಇದ್ದೀನಿ. ಓಕೆ, ಇದು ಸಾಕು ಅಂದ್ಕೊತೀನಿ ನೋಡಿ. ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ನಿಮಗೆ ತೋರ್ಸೋಣ ಅಂತ ಅನಿಸ್ತು, ಸೊ ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಮುಂಚೆನೇ ಪ್ರಿಪೇರ್ ಮಾಡ್ಕೊತಾ ಇದ್ದೆ, ತೋರ್ಸೋಣ ಅಂತೇಳಿ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಅಕ್ಕಿ ರುಬ್ಬಬೇಕಾಗಿತ್ತು, ಸೊ ಅಕ್ಕಿ ರುಬ್ಬೋದು ಬಿಟ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಇದು ಮಾಡಿಟ್ಬಿಟ್ರೆ ಹಾಲು ನಿಧಾನ ಕಾಯ್ತಾ ಇರುತ್ತೆ ಅಂತೇಳಿ ಇದು ಹುರಿದಿಟ್ಬಿಟ್ರೆ ಹುರಿದಿಟ್ಬಿಡೋಣ, ಆಮೇಲೆ ಅಕ್ಕಿ ರುಬ್ಕೊಳ್ಳೋಣ ಅಂತೇಳಿ ಅಕ್ಕಿ ಎಲ್ಲ ಮಿಕ್ಸಿಗೆ ಹಾಕ್ದೆ. ಇನ್ನೂ ರುಬ್ಬಿಲ್ಲ, ರುಬ್ಕೊತೀನಿ ಈಗ. ಓಕೆ, ಇದು ಫ್ರೈ ಆಗಿದೆ, ಇದು ಸ್ವಲ್ಪ ತಣ್ಣಗಾಗ್ತಾ ಇರುತ್ತೆ. ಓಕೆ, ಹಾಲು ಇನ್ನೂ ಕಾಯಬೇಕು, ಸೊ ಕಾಯಲಿ. ಅಷ್ಟೊತ್ತಿಗೆ ಸ್ವಲ್ಪ ಅಕ್ಕಿ ರುಬ್ಬೋದಿದೆ, ರುಬ್ಕೊಂಬಿಡ್ತೀನಿ.
ಅಕ್ಕಿನ ರುಬ್ಕೊ ರುಬ್ಕೊತಾ ಇದ್ದೆ. ಹಾಗೆ ಹಾಲು ಕೂಡ ಇಟ್ಟಿದ್ನಲ್ಲ, ಸೊ ಅದು ಉಕ್ಬಿಟ್ಟುತ್ತೆ ಅಂದ್ಬಿಟ್ಟು ಹಾಗೆ ನೋಡ್ಕೊಳ್ತಾ ಇದ್ದೆ. ನಾವು ಅಲ್ಲೇ ಹಾಲಿನ ಹತ್ರನೇ ಇದ್ದಾಗ ಹಾಲು ಉಕ್ಕಲ್ಲ. ನಾವು ಆ ಕಡೆ ಈ ಕಡೆ ಒಂಚೂರು ಗಮನ ಹಾಕೋ ಬೇರೆ ಕಡೆ ಕೊಟ್ವಿ ಅಂದರೆ ಹಾಲು ಆಗಲೇ ಉಕ್ಕಿ ಗ್ಯಾಸ್ ಕಟ್ಟೆಯಿಂದ ಎಲ್ಲ ಕೆಳಗಡೆ ಚೆಲ್ಲೋಗಿರುತ್ತೆ. ಸೊ ಅದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಅಕ್ಕಿ ರುಬ್ತಾ ಇದ್ದೆ. ಹಾಗೆ ಸ್ವಲ್ಪ ಏನು ಬ ಪಾಯಸಕ್ಕೆ ಸ್ವಲ್ಪ ಬಾದಾಮಿ ಪೌಡ್ರು ಬೇಕಾಗಿತ್ತು. ಸೊ ಅದನ್ನು ತೊಗೊಂಬ ಅಂತ ಕಳಿಸಿದ್ದೆ. ಅಲ್ಲಿ ಸಿಕ್ಕಲಿಲ್ಲ ಅಂತೇಳಿ ರಿಟರ್ನ್ ಬಂದ. ನಮ್ಮ ಅಂಗಡೀಲೂ ಕೂಡ ಖಾಲಿಯಾಗಿತ್ತು. ಈಗ ಸುಮಾರು ಅಂಗಡಿಗಳಲ್ಲಿ ಸುಮಾರು ಐಟಮ್ಗಳನ್ನ ನಮ್ಮ ಏರಿಯಾದಲ್ಲಿ ಹಾಕ್ತಾಯಿಲ್ಲ ಈ ರೋಡಿನ ಸಮಸ್ಯೆಯಿಂದಾಗಿ. ಹಂಗಾಗಿ ನಮ್ಮ ಅಂಗಡೀಲೂ ಕೂಡ ಖಾಲಿಯಾಗಿತ್ತು. ನಾನು ಮರ್ತುಬಿಟ್ಟಿದ್ದೆ ನನ್ನ ಹಸ್ಬೆಂಡಿಗೆ ಹೇಳೋದು, ಇಲ್ಲಾಂದರೆ ತಂದು ಕೊಡ್ತಿದ್ರು ಅವರು. ಸೊ ಅಕ್ಕಿಯೆಲ್ಲ ರುಬ್ಬಿದ್ದಾಯಿತು. ಸೊ ಅದನ್ನು ಒಂದು ಪಾತ್ರೆಗೆ ಹಾಕೋ ಹಾಕ್ಕೊತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡು ಈಗ ಸ್ವಲ್ಪ ಚಳಿ ಇರೋದ್ರಿಂದ ಸೋಡಾ ಆ್ಯಡ್ ಮಾಡಲೇಬೇಕಾಗುತ್ತೆ. ಹಂಗಾಗಿ ನಾನು ಕೂಡ ಸ್ವಲ್ಪ ಸೋಡಾ ಹಾಗೆ ಸ್ವಲ್ಪ ಉಪ್ಪು ಹಾಗೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿ ಮತ್ತು ಹಿಟ್ಟನ್ನು ಹಾಕಿ ನೀಟಾಗಿ ಕಲಸಿಟ್ಕೊತಾ ಇದ್ದೀನಿ. ಕಲಸ್ಬಿಟ್ಟು ಈಗ ಚಳಿ ಇರೋದ್ರಿಂದ ಸ್ವಲ್ಪ ಬಿಸಿ ರಾತ್ರಿ ಅಡುಗೆ ಮಾಡ್ತೀವಲ್ಲ, ಸೊ ಬಿಸಿ ಪಾತ್ರೆ ಮೇಲೆ ಹಾಕ್ಕೊಂಡ್ರೆ ಬಿ ಇಟ್ಟರೆ ಸಾರಿ ಇಟ್ಟರೆ ಬಿಸಿಯಾಗಿರುತ್ತೆ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನಾನು ಯಾವಾಗಲೂ ಹಿಟ್ಟನ್ನ ಕೈನಿಂದನೇ ಕಲಸೋದು ಫ್ರೆಂಡ್ಸ್. ಕೈಯಿಂದ ಕಲಸಿದ್ರೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ, ಹುಳಿ ಕೂಡ ಬರುತ್ತೆ. ಹಂಗಾಗಿ
ಓಕೆ ಫ್ರೆಂಡ್ಸ್, ಈಗ ಇದು ಕುದಿ ಬಂದಿದೆ. ಸೊ ಈಗ ಇದಕ್ಕೆ ನಾವು ಹುರ್ಕೊಂಡಿದ್ವಲ್ಲ, ಸೊ ಇದು ಶಾವಿಗೆ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಈಗ. ಇದರಲ್ಲಿ ಒಂದು ಕಪ್ಪಷ್ಟು ಶಾವಿಗೆ ತಗೊಂಡಿದ್ದೆ. ಸೊ ಅದರಲ್ಲೇ ಒಂದು ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಇದಕ್ಕೆ ಬಾದಾಮಿ ಪೌಡರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ, ಸೊ ಹಂಗಾಗಿ ಹಾಕಿಲ್ಲ. ನೀವು ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಒಂದು ಮಿಕ್ಸ್ ಕೊಟ್ಬಿಟ್ಟು ಕುದಿಲಿಕ್ಕೆ ಬಿಟ್ಟರೆ ಹಾಲು ಪಾಯಸ ರೆಡಿ. ನಾನು ಕೋವಾ ಎಲ್ಲ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಹಾಲು ಪಾಯಸ ಮಾಡ್ತಾಯಿರೋದು ಇದು. ಸೊ ಹಂಗಾಗಿ ನಾನು ಬೇರೆ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಇದು ಹಾಲು ಪಾಯಸ ಅಷ್ಟೇ. ಸೊ ಹಾಲು ಪಾಯಸಕ್ಕೆ ಹಾಲು ಪಾಯಸ ಥರನೇ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದಕ್ಕೆ ಸ್ವಲ್ಪ ಇಲಾಚಿ ಪೌಡ್ರು, ಸಾರಿ ಕನ್ನಡದಲ್ಲಿ ಹೇಳ್ತೀನಿ, ಅದಕ್ಕೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಒಂದು ಮೂರು ಲವಂಗ ಫ್ರ್ಯಾಗ್ರೆನ್ಸಿಗಷ್ಟೇ, ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ.
ಗಮ್ ಅಂತ ಇರುತ್ತೆ ಪಾಯಸ. ಸೊ ಈಗ ಕುದೀತಾ ಇದೆ. ಇದನ್ನು ಸ್ವಲ್ಪ ಸಾವ್ ಶಾವಿಗೆ ಬೆಂದುಬಿಟ್ರೆ ಹಾಲು ಪಾಯಸ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ ನೋಡಿ. ಈ ಈ ಹದದಲ್ಲಿರುತ್ತೆ. ಸೊ ನಾವು ಆಫ್ ಮಾಡಿದ್ರೂ ಕೂಡ ಇದು ಗಟ್ ಸೊ ಇದು ಶಾವಿಗೆ ಬೀರ್ಕೊಂಡ್ರೂ ಕೂಡ ಪಾಯಸ ಏನು ಗಟ್ಟಿ ಆಗಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಗ್ಯಾಸ್ ಆಫ್ ಮಾಡ್ಕೊತಿದ್ದೀನಿ.
ಓಕೆ ಫ್ರೆಂಡ್ಸ್, ಇನ್ನು ಪಾಯಸ ಎಲ್ಲ ಮುಗಿಸ್ಕೊಂಡೆ, ಅಕ್ಕಿ ಎಲ್ಲ ರುಬ್ಬಿಟ್ಕೊಂಡು ನೆಕ್ಸ್ಟು ಮನೇದೊಂಚೂರು ಕಸ ಗುಡಿಸ್ಬೇಕಾಯಿತು. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗ ಬೇರೆ ಇರೋದ್ರಿಂದ ಮನೇಲಿ ಅವನು ಇದ್ದ ಅಂದರೆ ಸಿಕ್ಕಾಪಟ್ಟೆ ಕಸ ಅಂಡಿಟ್ಬಿಡ್ತಾನೆ ಫ್ರೆಂಡ್ಸ್. ಅವನು ಅದು ಚಾಕ್ಲೇಟ್ ತಿಂತಾನೆ, ಹಾಗೆ ಅದು ಇದು ಕವರ್ ಏನೇನಾದರೂ ಸು ಕೂಡ ಅಂಡ್ಬಿಡ್ತಾನೆ. ಅದೇ ಅವನು ಸ್ಕೂಲಿಗೆ ಏನಾದ್ರು ಹೋಗಿದ್ದಾಗ ಇಷ್ಟೊಂದು ಕಸ ಇರಲ್ಲ. ಸೊ ಅವನು ಕೆ ಮನೇಲಿದ್ದ ಅಂದರೆ ಓಡಾಡ್ತಾನೆ ಇರ್ತಾನೆ, ಒಳಗು ಹೊರಗು ಒಳಗು ಹೊರಗು. ಸೊ ಹಂಗಾಗಿ ಕಸ ಎಲ್ಲ ಅಂಡಿರ್ತಾನೆ. ಸೊ ಅದೆಲ್ಲ ಗುಡ್ಸ್ಕೊತಾ ಇದ್ದೀನಿ. ಹಾಗೆ ನಮ್ಮದು ಅಂಗಡಿ ಬಾಗಿಲು ಡೈರೆಕ್ಟ್ ಇರೋದ್ರಿಂದ ಈ ಟಿ ವಿ ಶೋಕೇಶಿಗೆ ಎದುರು ಟಿ ವಿ ಶೋಕೇಶಿ ಎದುರಿಗೆ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಗೈಸ್. ನೀವು ಎಷ್ಟಾದರೂ ಗುಡಿಸಿ, ಸೆಟಾಪ್ ಬಾಕ್ಸು, ಟಿ ವಿ ಎಲ್ಲ ಕೂಡ ಅದೇ ರೀತಿ ಧೂಳ. ಎಷ್ಟೋ ದಿವಸ ಆಗಿದೆಯೇನೋ ಗುಡಿಸು ಗುಡಿಸಿ ಅನ್ನಂಗೆ. ಈಗ ಬೆಳಗ್ಗೆ ಗುಡಿಸಿರ್ತೀನಿ, ಸಂಜೆ ಅಷ್ಟು ಅಷ್ಟೊತ್ತಿಗೆ ಆಗಲೇ ಮತ್ತೆ ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಸೊ ಹಂಗೇನೆ ಭಾರಿ ಧೂಳು ಅಲ್ಲಿ ಅಂಗಡಿ ಡೈರೆಕ್ಟ್ ಬಾಗಿಲಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಆ ಸೈಡ್ ಮಾತ್ರ. ಸೊ ಅದು ಹಾಲ್ ರೂಮೆಲ್ಲ ಗುಡಿಸ್ಕೊಂಡೆ, ಹಾಗೆ ಅಡುಗೆ ಮನೆ ಎಲ್ಲ ಗುಡಿಸ್ಕೊಂಡು ಈಗ ವರಾಂಡದಲ್ಲಿ ಸ್ವಲ್ಪ ಎಲ್ಲ ಗಲೀಜಿತ್ತು. ಸೊ ಅವನವೇ ಗಾಳಿಪಟ ಅಂತೆಲ್ಲ ಪೇಪರೆಲ್ಲ ಕಿತ್ತಾಕಿದ್ನಲ್ಲ, ಸೊ ಅದೆಲ್ಲ ಇತ್ತು. ಹಂಗಾಗಿ ಕಸ ಜಾಸ್ತಿ ಆಗಿತ್ತು. ಸೊ ಅದೆಲ್ಲ ನೀಟಾಗಿ ಗುಡಿಸ್ಕೊಂಡೆ.
ಇನ್ನು ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಎತ್ಕೊಂಡು ತಗೊಂಡೋಗಿ ಆಚೆಗೆಲ್ಲ ಎಸ್ಬಿಟ್ಟು ನೀಟಾಗಿ ಮತ್ತು ಮುಖ ಎಲ್ಲ ತೊಳ್ಕೊಂಡು ಕೊನೆಯದಾಗಿ ನನ್ನ ಪೂಜೆಯನ್ನು ಶುರು ಮಾಡಿಕೊಂಡೆ, ಸಂಜೆ ಪೂಜೆ. ಸೊ ಸಂಜೆ ಎಲ್ಲ ಪೂಜೆ ಸಂಜೆ ಪೂಜೆ ಮುಗಿಸ್ಕೊತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ನನಗಿನ್ನೂ ವಿಡಿಯೋಸ್ ಮಾಡಬೇಕು ಅನ್ನೋ ಉತ್ಸಾಹ ಜಾಸ್ತಿ ಆಗುತ್ತೆ. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.